ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳು. ತುಂಬ ಜನ ಕಮೆಂಟ್ ಮಾಡಿದ್ರಿ, ಸರ್ ಇನ್ನೂ ಕೆಲವೊಂದಿಷ್ಟು ಗಣಿತ ಮತ್ತು ಪರಿಸರ ವಿಜ್ಞಾನ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನ ಬಿಡಿಸ್ರಿ ಅಂತೇಳಿ. ಓಕೆ, ಇನ್ನೊಂದು ಎರಡು ಕ್ಲಾಸ್ಗಳನ್ನು ಆ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಾಡ್ಕೋತ ಹೋಗೋಣ. ತುಂಬ ಸರಳವಾಗಿ ಕ್ವಶನ್ಗಳನ್ನ ಕೇಳ್ಕೊತ ಹೋಗ್ತಾನೆ. ಈಗಾಗಲೇ ಸುಮಾರು ತರಗತಿಗಳನ್ನು ಮಾಡಿವಿ, ಏನೂ ಯೋಚನೆ ಮಾಡಬೇಡಿ, ಆರಾಮಾಗಿ ನಿಮಗೆ ಆ ಒಂದು ಪ್ರಶ್ನೆ ಯಾಕೆ ಕೇಳೋಣ, ಆ ಒಂದು ಪ್ರಶ್ನೆಗಿರ್ತಕ್ಕಂಥ ಹಿಂದಿನ ಉದ್ದೇಶ ಗೊತ್ತಾಯ್ತಂದ್ರೆ ಆರಾಮಾಗಿ ಉತ್ತರನ ಹಾಕ್ತೀರಿ. ಇನ್ನು ಕನ್ನಡ ಗ್ರಾಮರ್ ಹೇಳೇ ಬಿಟ್ಟಿನಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂಪೂರ್ಣ ಕನ್ನಡ ವ್ಯಾಕರಣ ಅಂತೇಳಿ ನಿಮಗೆ ಸಪ್ರೇಟಾಗಿ ಕ್ಲಾಸನ್ನು ಮಾಡಿಕೊಟ್ಟಿನಿ. ಅಲ್ಲಿ ಎರಡೂವರೆ ತಾಸು ನಾನೇನು ಮಾಡೀನಿ, ಯಾವ್ಯಾವ ಟಾಪಿಕ್ಗಳು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅದಾವಲ್ಲ ಆ ಎಲ್ಲ ಟಾಪಿಕ್ಗಳನ್ನ ನಾನು ಹೇಳೀನಿ. ಈಗ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡಿಂದ ಅಂದ್ರೆ ಸುಮಾರು ಒಂದು ಒಂದು ಎಂಟು ಹತ್ತು ದಿನ ಬಿಡ್ರಿ, ನಂತರ ಏನು ಮಾಡೋಣ, ಸಪ್ರೇಟ್ ಸಪ್ರೇಟ್ ಆಗಿನೇ ಮತ್ತೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ, ಅಲ್ಲಿ ನಿಮಗೆ ಸಿಗ್ತಾ ಹೋಗ್ತೈತಿ. ಇನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಶಾರ್ಟ್ ನೋಟ್ಸನ್ನು ನಿಮಗೆ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಪ್ರಿಪ್ರೇಷನ್ ಮಾಡಕತ್ತೀನಿ. ಆ ಒಂದು ಶಾರ್ಟ್ ನೋಟ್ಸನ್ನು ಏನು ಮಾಡ್ತೀನಿ, ನಿಮಗೆ ಡೇ ಬೈ ಡೇ ಪ್ರೊವೈಡ್ ಮಾಡ್ಕೊತ ಹೋಗ್ತೀನಿ. ಯಾರೆಲ್ಲ ಓದಿರಿ ಅವ್ರಿಗೆ ರಿವಿಷನ್ ಆಗ್ತೈತಿ, ಯಾರು ಫಸ್ಟ್ ಸಲ ಎಕ್ಸಾಮನ್ನು ಬರೆಯಕತ್ತೀರಿ ಅವರಿಗೂ ತುಂಬ ಹೆಲ್ಪ್ಫುಲ್ ಆಗ್ತೈತಿ. ಈಗ ನೇರವಾಗಿ ಪ್ರಶ್ನೆಗಳಿಗೆ ಹೋಗೋಣ. ಗಣಿತ ಕಲಿಕೆಯನ್ನು ಒಂದು ತಾರ್ಕಿಕ ಪ್ರ ಗಣಿತ ಕಲಿಕೆಯನ್ನು ಒಂದು ತಾರ್ಕಿಕ ಪ್ರಕ್ರಿಯೆಯಾಗಿ ಪರಿಗಣಿಸಲು ಅಗತ್ಯವಾದಂಥ ಎರಡು ಅಂಶಗಳು. ಸಿಂಪಲ್, ಎರಡು ಸಾವಿರದ ಇಪ್ಪತ್ತ್ಮೂರಾಗ ರಿಪೀಟ್, ಎರಡು ಸಾವಿರದ ಇಪ್ಪತ್ತೆರಡರಾಗ ರಿಪೀಟ್, ಎರಡು ಸಾವಿರದ ಇಪ್ಪತ್ತೊಂದರಾಗ ರಿಪೀಟ್, ಎರಡು ಸಾವಿರದ ಇಪ್ಪತ್ತರಾಗ ರಿಪೀಟು, ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹದಿನಾಲ್ಕನಾಗೂ ಇವು ಇದ್ದಿದ್ದೇ ಕ್ವಶನ್ಗಳು. ಅನುಗಮನ ಮತ್ತು ನಿಗಮನ. ಗಣಿತ ರಚನೆಗಳನ್ನು ತಾರ್ಕಿಕವಾಗಿ ರೂಪಿಸಲು ಉಪಯುಕ್ತವಾಗಿರ್ತಕ್ಕಂಥ ಎರಡು ವಿನ್ಯಾಸಗಳಂತಂದ್ರೆ ಸಂಖ್ಯಾ ಮತ್ತು ರೇಖಾಗಣಿತ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ವಿಜ್ಞಾನ ಮತ್ತು ಗಣಿತ ವಿಷಯಗಳನ್ನು ಕಲಾ ಹಂತದ ಮೊದಲ ಹತ್ತು ವರ್ಷಗಳವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಬೋಧಿಸಬೇಕು ಎಂದು ಸಲಹೆ ಕೊಟ್ಟಿದ್ದು ಯಾವ ಆಯೋಗ ಅಂದ್ರೆ ಕೊಠಾರಿ ಆಯೋಗ. ನಿಮ್ಮ ನೋಟ್ಸ್ನಾಗ ಇದು ಐತಿ, ನೋಡ್ಕೊಂಬಿಡ್ರಿ. ಒಂದು ಕೊಠಾರಿ ಆಯೋಗ ಆಯೋಗದ ಮೇಲೆ, ಅದನ್ನು ಬಿಟ್ರೆ ಎನ್ ಸಿ ಎಫ್ ಮೇಲೆ, ಅದನ್ನು ಬಿಟ್ರೆ ಎರಡು ಸಾವಿರದ ಒಂಬತ್ತರ ಆರ್ ಟಿ ಆ್ಯಕ್ಟ್ ಮೇಲೆ, ಅದನ್ನು ಬಿಟ್ರೆ ಏನೈತಿ ಶೈಕ್ಷಣಿಕ ಒಂದು ಪಠ್ಯಕ್ರಮದ ಮೇಲೆ ಕ್ವಶನನ್ನು ಕೇಳ್ಕೊತ ಬರ್ತಾನೆ. ತುಂಬ ಸರಳ ಇರ್ತೈತಿ, ಏನು ಯೋಚನೆ ಮಾಡಬೇಡ್ರಿ. ಗಣಿತ ಪರಿಕಲ್ಪನೆಗಳ ಸಂವಹನಕ್ಕಾಗಿ ಉಪಯುಕ್ತವಾಗಿರ್ತಕ್ಕಂಥ ಭಾಷೆ ಅಂದ್ರೆ ಸಾಂಕೇತಿಕ. ಯಾಕಂದ್ರೆ ಗಣಿತ ಸಂಕೇತಗಳ ಭಾಷೆ ಅದು, ಲಿಪಿ ಸಂಜ್ಞಾನ ಸಂಕ್ಷಿಪ್ತ ಆಗೋದಿಲ್ಲ, ಗಣಿತ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಹೆಚ್ಚಾನೆಚ್ಚು ನಾವು ಗಣಿತ ಪರಿಕಲ್ಪನೆಗಳ ಸಂವಹನಕ್ಕಾಗಿ ಯಾವುದನ್ನು ಉಪಯೋಗಿಸ್ತೀವಿ ಅಂದ್ರೆ ಸಾಂಕೇತಿಕವಾಗಿ ಉಪಯೋಗಿಸ್ತೀವಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಗಣಿತ ಪರಿಕಲ್ಪನೆಯನ್ನು ಮೂಡಿಸಿಕೊಳ್ಳಲು ಅಗತ್ಯವಾದುದು ಯಾವುದು? ಪ್ರಯೋಗನ, ವೀಕ್ಷಣೆನ, ಅಮೂರ್ತ ಕಲಿಕಾ ಶಕ್ತಿ, ಸಾಮಾನ್ಯೀಕರಣ ಎರಡೂನ, ವೀಕ್ಷಣೆ ಮತ್ತು ಪ್ರಯೋಗ ಎರಡೂ. ನೋಡ್ರಿ ಎಟ್ ಮಜಾ ಐತಿ. ಬರೀ ವೀಕ್ಷಣೆಯಿಂದ ಆಗ್ತೈತ್ಯಾ? ಆಗಂಗಿಲ್ಲ. ಪ್ರಯೋಗದಿಂದ ಆಗ್ತೈತ್ಯಾ? ಆಗೋದಿಲ್ಲ. ಅಮೂರ್ತ ಕಲಿಕಾ ಶಕ್ತಿ ಮತ್ತು ಸಾಮಾನ್ಯೀಕರಣದಿಂದ ಎರಡೂ ಆಗ್ತೈತ್ಯಾ? ನೋಡ್ರಿ, ವೀಕ್ಷಣೆ ಮತ್ತು ಪ್ರಯೋಗ ಎರಡೂ ಬೇಕು. ಒಂದು ವೀಕ್ಷಣೆನೂ ಬೇಕು, ಒಂದು ಪ್ರಯೋಗನೂ ಬೇಕು. ಅವಾಗ ಏನಾಗ್ತೈತಿ, ಪ್ರಾಥಮಿಕ ಯಾವ ಹಂತ ಕೇಳೋಣ ಫಸ್ಟ್ ಕ್ವಶನ್ ಏನು ಕೇಳೋಣ ಫಸ್ಟ್ ತಿಳ್ಕೊರ. ಕ್ವಶನ್ ಏನು ಕೇಳ ನಿಮಗೆ ಗೊತ್ತಾಯ್ತು ಅಂದ್ರೆ ಬೇಕಾದಂಗೆ ಅದು ಟಫ್ ಇರಲಿ ಕ್ವಶನ್ ಆನ್ಸರ್ ಮಾಡೇ ಮಾಡ್ತೀರಿ ನೀವು, ಹೌದಾ? ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಗಣಿತ ಪರಿಕಲ್ಪನೆಗಳನ್ನ ಮೂಡಿಸಿಕೊಳ್ಳಲು ಅಗತ್ಯವಾಗಿದ್ದು ಯಾವುದಂತಂದ್ರೆ ವೀಕ್ಷಣೆ ಮತ್ತು ಪ್ರಯೋಗ ಎರಡು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾಳ ಚಲೋ ಐತಿ ಇದು ಕ್ವಶನ್.
ವಿದ್ಯಾರ್ಥಿಯು ಶಿಕ್ಷಕರು ಕೇಳಿದ ಗಣಿತಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಲು ವಿಫಲನಾದಾಗ ಶಿಕ್ಷಕರು ಏನು ಮಾಡಬೇಕು? ನೋಡ್ರಿ, ವಿದ್ಯಾರ್ಥಿಯು ಶಿಕ್ಷಕರು ಕೇಳಿದ ಗಣಿತಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಲು ವಿಫಲನಾದಾಗ ಶಿಕ್ಷಕರು ಮಾಡಬೇಕಾಗಿದ್ದು ಉತ್ತರಿಸಿದ್ದ ಉತ್ತರಿಸಿದ್ದಕ್ಕೆ ವಿದ್ಯಾರ್ಥಿಯನ್ನು ಬೈಯುವುದು, ಅದೇ ಪ್ರಶ್ನೆಗೆ ಉತ್ತರವನ್ನು ಇತರೆ ವಿದ್ಯಾರ್ಥಿಗಳಿಂದ ಪಡೆಯುವುದು, ವಿದ್ಯಾರ್ಥಿಯು ಸರಿ ಉತ್ತರ ನೀಡುವವರೆಗೂ ಪ್ರಶ್ನಿಸುವುದು, ಸರಿ ಉತ್ತರ ತಿಳಿದುಕೊಂಡು ಬರುವಂತೆ ವಿದ್ಯಾರ್ಥಿಯನ್ನು ಪ್ರೋತ್ಸಾಹಿಸುವುದು. ಯಾವ್ದು ಮಾಡ್ಬೇಕಿದ್ರಾಗ? ಕೀ ಆನ್ಸರ್ನ ಏನು ಕೊಟ್ಟಾನ, ಉತ್ತರಿಸಿದ್ದಕ್ಕೆ ವಿದ್ಯಾರ್ಥಿಯನ್ನು ಬೈಯುವುದು ಅಂತಲೇ ಐತಿ. ಬಟ್ ಯಾಕಂದ್ರೆ ಇದು ಒಂದು ಬೋಧನಾ ತಂತ್ರದಾಗೂ ಬರ್ತೈತಿ, ಕೆಲವೊಂದು ತಂತ್ರಗಳು ಬರ್ತಾವಲ್ಲ, ಅಲ್ಲಿ ಕೆಲವೊಂದು ಟೈಮ್ನಾಗ ಶಿಕ್ಷಕ ಬೈನೂ ಬೇಕಾಗ್ತೈತಿ. ಇನ್ನು ಆಪ್ಷನ್ ಒಂದು ಮತ್ತು ಆಪ್ಷನ್ ನಾಲ್ಕು ಎರಡು ಎರಡೂ ಸರಿ ಆಗ್ತಾವ. ಬಟ್ ಹೆಚ್ಚಾನೆಚ್ಚು ಸೂಕ್ತವಾಗಿರ್ತಕ್ಕಂಥದ್ದು ಆಪ್ಷನ್ ಒಂದು, ಯಾಕಂದ್ರೆ ಫೈನಲ್ ಕೀ ಆನ್ಸರ್ನು ಒಂದೇ ಕೊಟ್ಟಾನ. ಹಿಂಗೆ ಕೆಲವೊಂದಿಷ್ಟು ಟ್ವಿಸ್ಟ್ ಆಗಿ ಕ್ವಶನ್ಗಳನ್ನ ಕೆಲವೊಂದು ಇದ್ದೇ ಇರ್ತಾವ, ಅವಕ್ಕೆ ತಲೆ ಕೆಡಿಸ್ಕೊಬೇಡ್ರಿ. ಬಟ್ ಯಾವುದು ನಿಮಗೆ ಹೆಚ್ಚು ಸೂಕ್ತ ಅನಿಸ್ತೈತಲ್ಲ ಅದನ್ನು ನೀವು ಕ್ಲಿಕ್ ಮಾಡಿರಿ, ಆರಾಮಾಗಿದ್ದು ಕ್ವಶನ್ ನಿಮಗೆ ಬರ್ತೈತಿ. ನೆಕ್ಸ್ಟ್ ಕ್ವಶನ್, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವಿಜ್ಞಾನ ಗಣಿತ ವಿಷಯಗಳು ಉನ್ನತಿ ಹೊಂದಲು ಹೆಚ್ಚು ಕೊಡುಗೆಯನ್ನು ನೀಡಿದಂಥ ಅನ್ವೇಷಣಾ ವಿಧಾನ ಅಂದ್ರೆ ಪ್ರಾಯೋಗಿಕ ವಿಧಾನ. ನೋಡ್ರಿ, ಎಷ್ಟು ಚಂದ ಐತಿ ಕ್ವಶನ್ ಇದು. ಪ್ರಾಯೋಗಿಕ ವಿಧಾನದ ಮೇಲೆ ಬೆಕ್ಕಾದಲ್ಲಿ ಬೆಕ್ಕಾದ ಮೂಲೆನಾಗ ಒಂದು ಕ್ವಶನನ್ನು ಇಟ್ಟೇ ಇಟ್ಟಿರ್ತಾನ. ನೋಡ್ರಿ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳು ಉನ್ನತಿ ಹೊಂದಲು ಹೆಚ್ಚು ಕೊಡುಗೆಯನ್ನು ನೀಡಿರ್ತಕ್ಕಂಥ ಅನ್ವೇಷಣಾ ವಿಧಾನ ಯಾವುದಂತಂದ್ರೆ ಪ್ರಾಯೋಗಿಕ ವಿಧಾನ. ನೆಕ್ಸ್ಟ್ ಕ್ವಶನ್, ಅರೆ ಕುರುಡುತನವನ್ನು ಹೊಂದಿರುವ ಮಗುವಿಗೆ ಬೋಧಿಸುವಾಗ ಗಣಿತ ಶಿಕ್ಷಕರು ಕಪ್ಪು ಹಲಗೆಯ ಮೇಲೆ ಲೆಕ್ಕ ಬಿಡಿಸುವಾಗ ಅನುಸರಿಸಬೇಕಾದಂಥ ತಂತ್ರ. ಹ್ಮ್ ಭಾಳ ಮಜಾ ಆಯ್ತು ನೋಡ್ರಿ. ಯಾಕಂದ್ರೆ ಕೆಲವೊಂದಿಷ್ಟು ತರಗತಿಯಲ್ಲಿ ಒಂದಿಷ್ಟು ಮಕ್ಕಳು ಇರ್ತಾವ, ಕೆಲವೊಂದಿಷ್ಟು ನೋ ಬರ ಬರೆಯೋಕ್ಕಾಗಂಗಿಲ್ಲ, ಕೆಲವೊಂದಿಷ್ಟು ನೋಡೋ ತ್ರಾಸ ಇರ್ತೈತಿ, ಏನೋ ಒಂದು ಇರ್ತೈತಿ. ಅಂಥ ಮಕ್ಕಳಿಗೆ ಒಬ್ಬ ಶಿಕ್ಷಕನಾದವನು ಹೆಂಗೆ ಬೋಧಿಸ್ಬೇಕಂದ್ರೆ ಲೆಕ್ಕವನ್ನು ಕಪ್ಪು ಹಲೆಯ ಗಲ್ ಹಲಗೆಯ ಮೇಲೆ ಏನು ಮಾಡಬೇಕು, ದೊಡ್ಡದಾಗಿ ಬರೆಯಬೇಕು. ಕಪ್ಪು ಹಲಗೆಯ ಮೇಲೆ ದೊಡ್ಡದಾಗಿ ಬರೆಯಬೇಕು. ಎರಡನೇದು ಆಪ್ಷನ್ ಹೋದ್ರಿ, ಬಿಡಿಸಿ ನಿಧಾನವಾಗಿ ವಿವರಿಸೋದು ಆಗಂಗಿಲ್ಲ, ಸಹಪಠ್ಯ ಚಟುವಟಿಕೆಗಳು ಹಮ್ಮಿಕೊಳ್ಳೋದು ಆಗೋದಿಲ್ಲ, ಮಗುವು ಹಿಂದಿನ ಬೆಂಚ್ನಲ್ಲಿ ಕೂರಲು ಸಲಹೆ ಕೊಡೋದು. ಮೂರಕ್ಕೆ ಮೂರು ರಾಂಗ್ ಆಗ್ತವ. ಸರ್ ಇದು ಯಾಕೆ ರಾಂಗ್ ಆಗ್ತಾವ್ರಿ ಅಂತಂದ್ರೆ ಅರೇ ಕುರುಡುತನವನ್ನು ಹೊಂದ್ಯಾನ ಮಗು. ಫಸ್ಟ್ ತಿಳ್ಕೊರಿ, ಅರೇ ಕುರುಡುತನವನ್ನು ಹೊಂದ್ ಹೊಂದ್ಯಾನಂತಂದ್ರೆ ಅಂದ್ರೆ ಸ್ವಲ್ಪ ಕಾಣ್ತಾವ, ದೂರ ಕೂತ್ರು ಕಾಣಂಗಿಲ್ಲ, ಸಮೀಪ ಕೂತ್ರ ಕಾಣ್ತಾವ. ಅಂಥ ಮಗುವಿಗೆ ನೀವು ಶಿಕ್ಷಕರಾಗಿ ಏನು ಕ್ರಮ ತೆಗೆದುಕೊಳ್ತೀರಿ? ಇದೇ ಕ್ವಶನ್ನ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೋರಿ. ಬೋಧನಾಶಾಸ್ತ್ರ ಅಂತಂದ್ರೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಂಡಾಗ ಆ ಒಂದು ಉತ್ತರ ನಿಮ್ಗೆ ಸಿಕ್ತೆ ಸಿಕ್ಕೇ ಸಿಗ್ತೈತಿ. ಫಸ್ಟ್ ನೀವು ತೆಗೆದುಕೊಳ್ತಕ್ಕಂಥ ಕ್ರಮ ಯಾವುದು? ಹಿಂದಿರ್ತಕ್ಕಂಥ ವಿದ್ಯಾರ್ಥಿನ ಏನು ಮಾಡ್ತೀರಿ, ಮುಂದೆ ಕುಂದಿರ್ಸ್ತೀರಿ. ಮುಂದೆ ಕೂರಿಸಿ ಸ್ವಲ್ಪ ಅಕ್ಷರಗಳನ್ನ ಏನು ಮಾಡ್ತೀರಿ, ದೊಡ್ಡ ದೊಡ್ಡ ಬರಿತೀರಿ. ಇದಕ್ಕೇನಾಗ್ತೈತಿ, ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ತುಂಬ ಸಿಂಪಲ್ ಕ್ವಶನ್ ಐತಿ ಇದನ್ನು. ಲೆಕ್ಕ ಬಿಡಿಸುವಾಗ ಅನುಸರಿಸಬೇಕಾದ ವೈಜ್ಞಾನಿಕ ಪದ್ಧತಿಯ ಮೊದಲ ಹಂತ. ನೋಡ್ರಿ, ಲೆಕ್ಕ ಬಿಡಿಸುವಾಗ ಊಹೆಯನ್ನು ರಚಿಸುವುದು, ಊಹೆ ಬರಂಗಿಲ್ಲ, ರಾಂಗ್ ಆಗ್ತೈತಿ, ನೆಗೆಟಿವಿಟಿ ಹೇಳಿಬಿಟ್ಟಿನಿ. ಕ್ವಶನ್ಗಳನ್ನ ಹೆಂಗೆ ಬಿಡಿಸ್ಬೇಕಂತ ನಾನು ಎಷ್ಟೋ ತರಗತಿಯಲ್ಲಿ ನಿಮ್ಗೆ ಹೇಳಿಕೊಟ್ಟಿನಿ. ಸಂಬಂಧಿಸಿದ ಮಾಹಿತಿಯನ್ನು ಸಂಗ್ರಹಿಸುವುದು ಏನು ಕ್ಯಾನ, ವೈಜ್ಞಾನಿಕ ಪದ್ಧತಿಯ ಮೊದಲ ಹಂತ ಕ್ಯಾನ, ಊಹೆಯನ್ನು ಪ್ರಮಾಣಿಸಿ ನೋಡೋದಲ್ಲ, ಸಮಸ್ಯೆಯ ಅರಿವನ್ನು ಮೂಡಿಸ್ಬೇಕು ಮಗುವಿಗೆ. ಸಮಸ್ಯೆಯ ಅರಿವನ್ನು ಮೂಡಿಸುವುದೇ ಮೊದಲ ಹಂತ. ಓಕೆ, ನೆಕ್ಸ್ಟ್ ಕ್ವಶನ್ ಏನೈತಿ? ಕಲಿಯುವವನ ಸಿದ್ಧ ಕಲಿಯುವವನ ಸಿದ್ಧತಾ ಪರಿಕಲ್ಪನೆಯ ಸಂದರ್ಭದಲ್ಲಿ ಶಿಕ್ಷಕರು ಇದಕ್ಕಾಗಿ ಮೂಲಭೂತ ಪ್ರಾಮುಖ್ಯತೆಯನ್ನು ಕೊಡಬೇಕಂದ್ರೆ ಯಾವುದೇ ಹೊಸ ಚಟುವಟಿಕೆಗೆ ಹೆಚ್ಚಾನೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು. ಕೆ ಜಿ ತರಗತಿಗಳಾಗೋದಿಲ್ಲ, ಗ್ರೇಡ್ ಒನ್ ಆಗೋದಿಲ್ಲ, ಶೈಕ್ಷಣಿಕ ತೊಂದರೆ ಇದನ್ನು ಆಗೋದಿಲ್ಲ. ಯಾವುದೇ ಒಂದು ಹೊಸ ಚಟುವಟಿಕೆಯಲ್ಲಿ ಮಕ್ಕಳಿಗೆ ನಾವು ತೊಡಗಿಸ್ಕೋತ ತೊಡಗಿಸ್ಕೋತ ಹೋದಂಗೆ ಏನಾಗ್ತೈತಿ, ಅದು ಮಗು ಹೆಚ್ಚೆಚ್ಚು ಕಲ್ಕೋತ ಹೋಗ್ತೈತಿ. ಗಣಿತ ಪರೋಕ್ಷ ಅಳತೆಯ ವಿಜ್ಞಾನವಾಗಿದೆ ಹೀಗೆಂದು ವ್ಯಾಖ್ಯಾನಿಸಿದವರು ಕಾಮ್ಟೇರ್ ಅವರು. ನೆನ್ಪಿಟ್ಟುಕೋರಿ, ಇಂಥ ವಾಕ್ಯಗಳು ನಮಗೆ ಬಹಳ ಹೆಲ್ಪ್ಫುಲ್ ಆಗ್ತವೆ ಎಕ್ಸಾಮ್ದಾಗ. ಗಣಿತವು ಪರೋಕ್ಷ ಅಳತೆಯ ವಿಜ್ಞಾನವಾಗಿದೆ ಅಂತ ಕೊಟ್ಟವ ಕಾಮ್ಟೆ. ಎಸ್. ನೆಕ್ಸ್ಟ್ ಕ್ವಶನ್ ಏನೈತಿ? ಗಣಿತಶಾಸ್ತ್ರದ ಪ್ರಮುಖ ಗುರಿಯು ಇದಕ್ಕೆ ಕೇಂದ್ರೀಕೃತವಾಗಿದೆ. ಎದಕ್ಕೆ ಕೇಂದ್ರೀಕೃತವಾಗೈತಿ? ಹ್ಮ್ ವೈಯಕ್ತಿಕ ಅಭಿವೃದ್ಧಿ, ಸ ಆಮೇಲೆ ಸಮಾಜದ ಅಭಿವೃದ್ಧಿ, ಸಮಾಜದಲ್ಲಿ ವೈಯಕ್ತಿಕ ಅಭಿವೃದ್ಧಿ, ಸಮಾಜ ಮತ್ತು ಶಾಲೆಯ ಅಭಿವೃದ್ಧಿ ಅಲ್ಲ, ಸಮಾಜದಲ್ಲಿ ವೈಯಕ್ತಿಕ ಅಭಿವೃದ್ಧಿ. ಯಾಕಂದ್ರೆ ಆ ವ್ಯಕ್ತಿ, ಆ ಮಗು ತರಗತಿಯಲ್ಲಿ ಹೆಚ್ಚಾನೆಚ್ಚು ಸ್ಕಿಲ್ಲನ್ನು ಕಲ್ಕೋತ ಬರ್ತಾನ, ಹೌದಾ? ವೈಯಕ್ತಿಕವಾಗಿ ಏನು ಮಾಡ್ತಾನೆ ಮಗು, ಆ ಸ್ಕಿಲ್ಗಳನ್ನು, ಪ್ರಮುಖವಾಗಿರ್ತಕ್ಕಂತಹ ಕೌಶಲ್ಯಗಳನ್ನು ಕಲ್ಕೋತ ಬರ್ತಾನ. ಅದಕ್ಕೆ ಉತ್ತರ ಏನಾಗ್ತೈತಿ ಇಲ್ಲಿ? ಸಮಾಜದಲ್ಲಿ ವೈಯಕ್ತಿಕ ಅಭಿವೃದ್ಧಿ. ನೋಡ್ರಿ, ಒಂದ್ಸಲ ಕ್ವಶನ್ಗೆ ನೀವು ವಿಚಾರ ಮಾಡಿ ಉತ್ತರವನ್ನು ಹಾಕೋದು ಬಂದ್ರೆ ಬೇಕಾದಂಥ ಕ್ವಶನ್ ಇರಲಿ ಆರಾಮಾಗಿ ಹಾಕಿ ಹಾಕ್ತೀರಿ. ಇದು ನೋಡ್ರಿ ಅಟ್ಟೇ ಸರಳ ಐತಿ, ಕೆಳಗಿನ ಕ್ವಶನ್ ಏನಿಲ್ಲ. ಹದಿನೈದು ಸಾವಿರದ ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು ಭಾಗಾಕಾರದ ಲೆಕ್ಕ ಕುರಿತು ಶಿಕ್ಷಕರು ವಿದ್ಯಾರ್ಥಿಗಳ ಪರಿಕಲ್ಪನಾತ್ಮಕ ಜ್ಞಾನ ಮತ್ತು ಆದರ್ಶಗಳನ್ನು ಪರೀಕ್ಷಿಸಲು ಸೂಕ್ತವಾಗಿರ್ತಕ್ಕಂಥ ಸಾಧನಾ ಪರೀಕ್ಷೆ ಪ್ರಾಯೋಗಿಕ ಪರೀಕ್ಷೆ. ಪ್ರಯೋಗ ಮಾ ಮಗು ಪ್ರಾಯೋಗಿಕ ಪರೀಕ್ಷೆಯನ್ನು ಮಾಡಿದಾಗನೇ ಏನಾಗ್ತೈತಿ, ಆ ಒಂದು ಭಾಗಾಕಾರ ಲೆಕ್ಕದ ಕುರಿತು ವಿದ್ಯಾರ್ಥಿ ಪರಿಕಲ್ಪನಾತ್ಮಕ ಜ್ಞಾನ ಮತ್ತು ಆದರ್ಶಗಳನ್ನು ಪರೀಕ್ಷಿಸ್ತಾನ. ಪ್ರಾಯೋಗಿಕ ಸಾಧನ ಪರೀಕ್ಷೆ, ಸಿಂಪಲ್ ಪ್ರಾಯೋಗಿಕ ಪರೀಕ್ಷೆ ಇದಕ್ಕೆ ಉತ್ತರ ಆಗ್ತೈತಿ. ಇನ್ನು ನೆಕ್ಸ್ಟ್ ಕ್ವಶನ್, ಕಿರಿಯ ಪ್ರಾಥಮಿಕ ಹಂತಗಳಲ್ಲಿ ಮಗುವು ಸಂಜ್ಞಾನಾತ್ಮಕ ಬೆಳವಣಿಗೆಯು ಈ ಹಂತದಲ್ಲಿ ಕ್ರಿಯಾ ಪ್ರಾಥಮಿಕ ಅಂತಂದ್ರೆ ಮೂರ್ತ ಕ್ರಿಯಾತ್ಮಕ ಅಂತ ನೆನ್ಪಿಟ್ಕೋರಿ. ಹಂತಗಳ ಬಗ್ಗೆ ಕ್ವಶನ್ ಅನ್ನ ಕೇಳೇ ಕೇಳ್ತಾನ. ಭಾಳಷ್ಟು ಒಂದು ಎಕ್ಸಾಮ್ ಇಲ್ಲ, ಆ ನಾಲ್ಕು ಹಂತಗಳು ಮೂರ್ತ, ಕ್ರಿಯಾಪೂರ್ವ ಅಂತ, ಮೂರ್ತ, ಹ್ಮ್ ಕಾಯಗಳ ಅಂತ, ಹೌದಾ, ಮೂರ್ತ ಕ್ರಿಯಾತ್ಮಕ ಅಂತ ಫಿಕ್ಸ್ ಆಗಿ ಕ್ವಶನ್ ಅನ್ನು ಕೇಳ್ಕೋತ ಬರ್ತಾನ. ಇಲ್ಲಿ ಏನು ಕೇಳೋಣ, ಕ್ರಿಯಾ ಪ್ರಾಥಮಿಕ ಅಂತ ಕೇಳೋಣಲ್ಲ, ಕಿರಿಯ ಪ್ರಾಥಮಿಕ ಹಂತದಲ್ಲಿ ಮೂರ್ತ ಕ್ರಿಯಾತ್ಮಕ ಅಂತ ಏನಿರ್ತೈತಿ, ಚಾಲನೆ ಇರ್ತೈತಿ. ಸಂಜ್ಞಾನಾತ್ಮಕ ಬೆಳವಣಿಗೆ ಹಂತದಲ್ಲಿ ಅಲ್ಲಿ ಮಗು ಇರ್ತದ. ನೆಕ್ಸ್ಟ್ ಕ್ವಶನ್, ಪ್ರಖ್ಯಾತ ಗಣಿತ ಪಂಡಿತರು ಗಣಿತವನ್ನ ಪಠ್ಯಕ್ರಮದಲ್ಲಿ ಉನ್ನತ ಸ್ಥಾನದಲ್ಲಿರಿಸಿದ್ದಾರೆ. ಯಾಕ? ಗಣಿತವು ಸಾಮಾಜಿಕ ಮತ್ತು ವರ್ತನೆಯ ಅಭಿವೃದ್ಧಿಗೆ ಸಹಾಯ ಮಾಡ್ತೈತಿ. ಹೌದು, ಸಹಾಯ ಮಾಡ್ತೈತಿ. ಗಣಿತ ಶಿಸ್ತಿನ ಅತ್ಯುತ್ತಮ ಮಾನಕವಾಗಿದೆ. ಎಸ್, ಮಾನಕ ಆಗೈತಿ. ಗಣಿತವು ಆಧುನಿಕ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡ್ತೈತಿ. ಹೌದು, ಮಾಡ್ತೈತಿ. ಗಣಿತವು ಜ್ಞಾನಾತ್ಮಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಯ ಅತ್ಯುನ್ನತ ಮಾನಕವಾಗಿದೆ. ಮೂರು ಆಪ್ಷನ್ ಸರಿ ಅನ್ನಿಸ್ತಾವ, ಬಟ್ ನಾಲ್ಕನೇ ಆಪ್ಷನ್ ಎಲ್ಲದಕ್ಕಿಂತ ಎದ್ದು ಹೊಡಿತೈತಿ, ಎದ್ದು ಕಾಣ್ತೈತಿ, ಅಚ್ಚಿ ಅತಿ ಹೆಚ್ಚು ಸಮೀಪ ಅನಿಸ್ತೈತಿ, ಸೂಕ್ತ ಅನಿಸ್ತೈತಿ. ಇಂಥ ಕ್ವಶನ್ಗಳಿಗೆ ಆನ್ಸರ್ ಮಾಡಕ್ಕೆ ಬಂತಂದ್ರೆ ಬೇಕಾದಂಥ ಕ್ವಶನ್ ಇರಲಿ ನೀವು ಬಿಡಿಸೇ ಬಿಡಿಸ್ತೀರಿ. ಒಂದು ಸ್ವಲ್ಪ ಒಂದು ಆಯಾಮವನ್ನು ಇಟ್ಕೊಂಡು, ಯಾಕಂದ್ರೆ ಗಣಿತವು ಜ್ಞಾನಾತ್ಮಕವಾಗಿಯೂ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಮಗು ಎಲ್ಲ ಒಂದು ಕಲೆಗಳಲ್ಲಿ ಸಾಂಸ್ಕೃತಿಕವಾಗಿ ಹೆಂಗಂತಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಗಣಿತ ಬಂತಂದ್ರೆ ಮಗು ಡೆವಲಪ್ಮೆಂಟ್ ಆಕೋತ ಹಾಕೋತಾನೆ ಹೋಗ್ತೈತಿ, ಹೌದಾ? ಇಲ್ಲಿ ಜ್ಞಾನಾತ್ಮಕ ವಲಯನೂ ಡೆವಲಪ್ಮೆಂಟ್ ಆಗ್ತೈತಿ, ಸಾಂಸ್ಕೃತಿಕ ಅಭಿವೃದ್ಧಿನೂ ಆಗ್ತೈತಿ. ಈ ಸಾಂಸ್ಕೃತಿಕ ಅಭಿವೃದ್ಧಿ ಮತ್ತು ಜ್ಞಾನಾತ್ಮಕ ವಲಯದ ಅತ್ಯುನ್ನತವಾಗಿರ್ತಕ್ಕಂಥ ಮಾನಕವಾಗಿರುವುದರಿಂದನೇ ಪ್ರಖ್ಯಾತ ಗಣಿತ ಪಂಡಿತರು ಗಣಿತವನ್ನು ಪಠ್ಯಕ್ರಮದಲ್ಲಿ ಉನ್ನತ ಸ್ಥಾನದಲ್ಲಿ ಇಟ್ಟಾರ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಪರಿಸರ ಶಿಕ್ಷಣದ ಪ್ರಧಾನ ಕಾಳಜಿ ಎದಕ್ಕೆ ಸಂಬಂಧಪಟ್ಟೈತಿ? ಪರಿಸರ ಶಿಕ್ಷಣ ನಮಗೆ ಯಾಕೆ ಬೇಕು? ಪ್ರತಿ ದಿನವನ್ನ ಪರಿಸರ ದಿನವನ್ನಾಗಿ ಆಚರಿಸುವುದಾಗಿದೆ. ರಾಂಗ್, ಇಂಥ ಕ್ವಶನ್ಗಳಾಗೋದಿಲ್ಲ. ನೆಗೆಟಿವಿಟಿಯನ್ನು ತೋರಿಸ್ತೈತಲ್ಲ, ದಿನ ಅದು ಆಚರಣೆ ಮಾಡೋಕ್ಕಾಕೈತೆ ಆಗೋದಿಲ್ಲ. ಪರಿಸರದ ಬಗ್ಗೆ ಜನಜಾಗೃತಿಗೊಳಿಸುವುದಾಗಿದೆ, ಇದು ಹಂಡ್ರೆಡ್ ಕರೆಕ್ಟ್ ಐತಿ, ಹೌದಾ? ಸಂರಕ್ಷಣೆ ವಿಧಿವಿಧಾನಗಳನ್ನ ಅರ್ಥ ಮಾಡಿಕೊಳ್ಳುವುದಾಗಿದೆ, ಇದನ್ನು ಕರೆಕ್ಟ್ ಐತಿ. ಬಟ್ ಸಮಸ್ಯೆಗಳ ಪರಿಹಾರೋಪಾಯಕ್ಕೆ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದೇ ಆಗಿದೆ. ಹೌದು, ಯಾಕಂತಂದ್ರೆ ಈಗ ಯಾವುದೋ ಒಂದು ಸಮಸ್ಯೆ ಐತಿ, ಫಾರ್ ಎಕ್ಸಾಂಪಲ್ ನಿಮಗೆ ಹೇಳ್ಬೇಕಂತಂದ್ರೆ ಜಾಗತಿಕ ತಾಪಮಾನ ಹೆಚ್ಚಾಗೈತಿ, ಸಿ ಒ ಟು ಪ್ರಮಾಣ ಹೆಚ್ಚಾಗೈತಿ. ಅದನ್ನು ಎಲ್ಲರಲ್ಲಿ ಜಾಗೃತಿಗೊಳಿಸಿ ಆ ಒಂದು ಸಮಸ್ಯೆಯನ್ನು ತಡೆಗಟ್ಟಬೇಕು. ತಡೆಗಟ್ಟದಾಗ ಏನಾಗ್ತೈತಿ? ಸಮಾಜ ಸುಧಾರಣೆ ಆಗ್ತೈತಿ, ಸುತ್ತಮುತ್ತಲಿನ ಪರಿಸರ ಒಳ್ಳೇದಾಗ್ತೈತಿ. ಇದರಿಂದ ಏನಾಗ್ತೈತಿ? ಸಮಾಜ ಅಂದ್ರೆ ಪರಿಸರ ವಿಜ್ಞಾನದ ಒಂದು ಉದ್ದೇಶ ಈಡೇರ್ತೈತಿ. ಎಷ್ಟು ಮಜಾ ಅದ ನೋಡ್ರಿ ಕೊಟ್ಟನೆ ಕ್ವಶನ್ಗಳು, ಎಷ್ಟು ಚಂದ ಕೇಳ್ಕೊತ ಬರ್ತಾನ. ಸಿಂಪಲ್ ಐತಲ್ಲ, ಏನೈತಿ ಇದ್ರಾಗ, ಹೌದಾ? ಎಸ್, ಎರಡನೇದು ಸರಿ ಐತಿ, ಮೂರನೇದು ಸರಿ ಐತಿ, ಬಟ್ ನಾಲ್ಕನೇದು ಏನು ಮಾಡಾಕತ್ತೈತಿ? ಆ ಒಂದು ಕ್ವಶನ್ಗಿರ್ತಕ್ಕಂಥ ಉದ್ದೇಶವನ್ನು ಈಡೇರ್ಸಾಕತ್ತೈತಲ್ಲ. ಏನು ಪ್ರಧಾನ ಕಾಳಜಿ? ಸಮಸ್ಯೆಗಳ ಪರಿಹಾರವನ್ನು ತಂತ್ರಗಳನ್ನು ಅಳವಡಿಸಿಕೊಳ್ಳುವುದೇ ಆಗೈತಿ ಅಂತಕ್ಕಂಥದ್ದು ಇದರ ಉದ್ದೇಶ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಪ್ರಮುಖ ಆಶಯ ಕೇಳೋಣ. ಏನು ಪ್ರಮುಖ ಆಶಯ? ಹೌದಾ? ಮೌಲ್ಯಗಳ ಅಳವಡಿಕೆ. ಯಾಕಂದ್ರೆ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡುವುದರಿಂದ ಮಗುವಿನಲ್ಲಿ ಎಂಥ ಮೌಲ್ಯಗಳು ಡೆವಲಪ್ಮೆಂಟ್ ಆಗ್ತಾವ? ಮೌಲ್ಯಗಳು. ಆ ಒಂದು ರಾಷ್ಟ್ರೀಯ ಹಬ್ಬಗಳಂತಂದ್ರೆ ಗಣರಾಜ್ಯೋತ್ಸವ ಆಗಿರ್ಬೋದು, ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಹೌದಾ? ಇಂಥ ಮಕ್ಕಳ ದಿನಾಚರಣೆ ಆಗಿರ್ಬೋದು. ಇವುಗಳನ್ನು ಆಚರಣೆ ಮಾಡುವುದರಿಂದ ಮಹಾನ್ ವ್ಯಕ್ತಿಗಳ ಕೊಡುಗೆಯನ್ನು ಸ್ಮರಿಸ್ತಾರ, ದೇಶಕ್ಕಾಗಿ ಮಡಿದವರ ಸ್ವತಂತ್ರ ಹೋರಾಟಗಾರರ ಮೌಲ್ಯಗಳನ್ನು ಅಳವಡಿಸ್ಕೋತಾರ. ಯಾವ ರೀತಿ ತನ್ನ ದೇಶಕ್ಕಾಗಿ ತನ್ನ ಜೀವವನ್ನು ಲೆಕ್ಕಿಸದೆ ಪ್ರಾಣವನ್ನು ಕೊಟ್ಟಂತಹ ಮಹಾನ್ ನಾಯಕರ ಕಥೆಗಳನ್ನು ನೆನೆಸ್ತಾರ. ಅವುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿ ಅಳವಡಿಕೆ ಮಾಡಿಕೊಂಡು ದೇಶದ ಉತ್ಥಾನಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ ಏನು ಮಾಡ್ತಾರೆ ಮಕ್ಕಳು? ಕನಸನ್ನು ಕಾಣ್ಕೋತಾ ಒಂದು ಸರಿಯಾಗಿರ್ತಕ್ಕಂಥ ದಾರಿಯಲ್ಲಿ ಸಾಕ್ತಾ ಹೋಗ್ತಾರೆ. ಇದು ಮೌಲ್ಯಗಳ ಅಳವಡಿಕೆ. ಮನೋರಂಜನೆ ಆಗೋದಿಲ್ಲ, ಆಮೇಲೆ ಸಮುದಾಯದ ಪಾಲ್ಗೊಳ್ಳುವಿಕೆ ಆಗೋದಿಲ್ಲ, ಸಂಘಟನಾ ಕೌಶಲ್ಯ ಆಗೋದಿಲ್ಲ. ಇಲ್ಲೇನಾಗ್ತೈತಿ ಉತ್ತರ ಅಂತಂದ್ರೆ ಮೌಲ್ಯಗಳ ಅಳವಡಿಕೆ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ವಿದ್ಯಾರ್ಥಿಗಳ ಜ್ಞಾನ ಸಂರಚನಾವಾದ ಕಲಿಕಾ ತತ್ವದ ಅಡಿಯಲ್ಲಿ ಶಿಕ್ಷಕರ ಜವಾಬ್ದಾರಿಯುತ ಕಾರ್ಯವೆಂದರೆ ಎಂಥ ಕಾರ್ಯ? ಸ್ವತಂತ್ರ ಜ್ಞಾನ ಸಂಗ್ರಹಣೆ ಜೊತೆಯಾಗಿರುವುದು. ಅಂದ್ರೆ ಮಕ್ಕಳಿಗೆ ಎಂಥವಂಥ ಜ್ಞಾನವನ್ನು ಕೊಟ್ಕೋತ ಹೋಗ್ಬೇಕು, ಸ್ವತಂತ್ರವಾಗಿರ್ತಕ್ಕಂಥ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗಿ ಶಿಕ್ಷಕ ನಿಲ್ತಾ ಹೋದಂಗೆ ಏನಾಗ್ತೈತಿ? ಜವಾಬ್ದಾರಿಯುತ ಕಾರ್ಯ ಒಬ್ಬ ಶಿಕ್ಷಕನಾದವನು ಮಾಡ್ತಾ ಹೋದಂಗೆ ಆಗ್ತೈತಿ. ಸಿಂಪಲ್ ಐತಿ ಕ್ವಶನ್, ಏನು ತಲೆ ಕೆಡಿಸ್ಕೊಬ್ಯಾಡ್ರಿ, ಆರಾಮಾಗಿ ಇದಕ್ಕೆ ಉತ್ತರವನ್ನು ಹಾಕ್ಬೋದು. ಏನಕ್ಕೆ ಅನ್ನೋ ಕ್ವಶನ್, ವಿದ್ಯಾರ್ಥಿಗಳ ಜ್ಞಾನ ಸಂರಚನಾವಾದದ ಕಲಿ ಕಲಿಕಾ ತತ್ವದ ಅಡಿಯಲ್ಲಿ ಶಿಕ್ಷಕರು ಜವಾಬ್ದಾರಿಯುತ ಕಾರ್ಯವಂತಂದ್ರೆ ಸ್ವತಂತ್ರ ಜ್ಞಾನ ಸಂಗ್ರಹಣೆಗೆ ಜೊತೆಯಾಗಿ ಇರುವುದು. ಓಕೆ, ನೆಕ್ಸ್ಟ್ ನೋಡ್ರಿ ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಯು ತನ್ನ ಈ ಪರಿಸರವನ್ನು ಸ್ವಚ್ಛವಾಗಿರಿಸಿಕೊಳ್ಳಲು ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಶಿಕ್ಷಣದ ಅವಶ್ಯಕತೆ ಐತಿ. ಯಾಕ ನೋಡ್ರಿ, ವಿದ್ಯಾರ್ಥಿ ತನ್ನ ಪರಿಸರವನ್ನು ಸ್ವಚ್ಛವಾಗಿ ಸ್ವಚ್ಛವಾಗಿರಿಸಿಕೊಳ್ಳಲು ಪ್ರಾಥಮಿಕ ತರಗತಿಗಳಲ್ಲಿ ಪರಿಸರ ಶಿಕ್ಷಣ ಅವಶ್ಯಕತೆ ಇದೆ ಅಂತಂದ್ರೆ ಸುತ್ತಲಿನ ಪರಿಸರ ನೆನ್ಪಿಟ್ಕೋರಿ, ಶಾಲೆ ಅಲ್ಲ, ಮನೆ ಅಲ್ಲ, ಸಮಾಜ ಅಲ್ಲ, ಸುತ್ತಲಿನ ಪರಿಸರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಐದನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಇಲ್ಲಿ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕ್ರಮ ಅಂದ್ರೆ ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳುವುದು. ನೆನ್ಪಿಟ್ಟುಕೋರಿ, ಯಾಕಂತಂದ್ರೆ ಅಲ್ಲಿ ಮಕ್ಕಳಿಗೆ ಏನು ಮಾಡಬೇಕು, ಆ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತಂದ್ರೆ ಅಲ್ಲಿ ಯಾವ ಒಂದು ವಿಧಾನವನ್ನು ಬಳಕೆ ಆಗ್ಬೇಕಂದ್ರೆ ಕ್ರಿಯಾ ಸಂಶೋಧನೆ ಬಳಕೆ ಆಗಬೇಕು. ಒಂದು ಕ್ವಶನ್ ಫಿಕ್ಸ್ ಕ್ವಶನ್, ಕ್ರಿಯಾ ಸಂಶೋಧನೆ ಮೊದಲ ಹಂತ ಕೇಳೋಣ ಎರಡು ಸಾವಿರದ ಇಪ್ಪತ್ತ್ಮೂರರಾಗ, ಕ್ರಿಯಾ ಸಂಶೋಧನೆ ಕೊನೆಯ ಹಂತ ಎರಡು ಸಾವಿರದ ಇಪ್ಪತ್ತೆರಡರ ಕೇಳೋಣ, ಕ್ರಿಯಾ ಪ್ರಾಕಲ್ಪನೆಯ ಕಣ್ಣು ಎರಡು ಸಾವಿರದ ಇಪ್ಪತ್ತೊಂದರ ಕೇಳೋಣ, ಕ್ರಿಯಾ ಸಂಶೋಧನೆ ಹಂತಗಳನ್ನು ಜೋಡಿಸಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತರ ಕೇಳೋಣ. ನೋಡ್ರಿ, ಇದು ಎರಡು ಸಾವಿರದ ಎರಡು ಸಾವಿರದ ಹದಿನೇಳು ಹದಿನೈದರ ಕ್ವಶನ್ ಪೇಪರ್ ಇದು ನಾ ಈಗ ಬಿಡಿಸೋದು. ಐದನೇ ತರಗತಿಯ ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಅಂತಕ್ಕಂಥದ್ದು ಕ್ರಿಯಾ ಸಂಶೋಧನೆ. ನೆಕ್ಸ್ಟ್ ಕ್ವಶನ್, ಪರಿಸರ ಅಧ್ಯಯನ ಕಲಿಕೆಯ ಉದ್ದೇಶ ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಯನ್ನು ಏಕೀಕೃತಗೊಳಿಸುವುದು. ಪರಿಕಲ್ಪನೆಗಳನ್ನು ಅರ್ಥೈಸುವುದಾಗುವುದಿಲ್ಲ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನು ಕಲಿಸುವುದಾಗುವುದಿಲ್ಲ, ಸ್ವಾಭಾವಿಕ ಮತ್ತು ಸಾಮಾಜಿಕ ಪರಿಸರವನ್ನು ಅರ್ಥ ಮಾಡಿಕೊ ಇವೆಲ್ಲ ಹೌದು, ಬಟ್ ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನು ಒಂದುಗೂಡಿಸ್ಬೇಕು. ಹೌದಾ? ಕೆಲವೊಂದಿಷ್ಟು ಮೂಢನಂಬಿಕೆಗಳನ್ನು, ಕೆಲವೊಂದಿಷ್ಟು ಬೇಡವಾಗಿರ್ತಕ್ಕಂಥ ವಿಚಾರಗಳನ್ನು ಅಲ್ಲಗಳೆದು ವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಕಲ್ಪನೆಗಳನ್ನು ಏಕೀಕೃತಗೊಳಿಸುವುದನ್ನೇ ಪರಿಸರ ಅಧ್ಯಯನದ ಕಲಿಕೆಯ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಕ್ವಶನ್ ಏನು ಕೇಳೋಣ, ಅದಕ್ಕೆ ಆನ್ಸರ್ ಹೆಂಗೆ ಮಾಡ್ಬೇಕಂತೇಳಿ ಮೈಂಡಿನಾಗೆ ಮ್ಯಾಪಿಂಗ್ ಮಾಡ್ಕೊಂಡ್ಬಿಡ್ಬೇಕು, ಆರಾಮಾಗಿ ನೀವು ಉತ್ತರವನ್ನು ಹಾಕ್ತೀರಿ. ನೆಕ್ಸ್ಟ್ ಕ್ವಶನ್, ಪೃಥ್ವಿಯ ಭೂಸ್ವರೂಪಗಳು ಈ ಸಾಮರ್ಥ್ಯದ ಕಲಿಕೆಗೆ ಸಮಂಜಸವೆನಿಸುವ ಕಲಿಕೋಪಕರಣಗಳು. ವಿಡಿಯೋ ಕ್ಲಿಪ್ಪಿಂಗ್ ಅಂದ್ರೆ ವಿಡಿಯೋ ಕ್ಲಿಪ್ಪಿಂಗ್ ಮೂಲಕ ಪೃಥ್ವಿಯ ಭೂಸ್ವರೂಪಗಳ ಬಗ್ಗೆ ಜಲ್ದಿ ಕಲಿತಾರ ಮಕ್ಕಳು. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯ ಪ್ರಮುಖ ವಸ್ತು ಸಾಮರ್ಥ್ಯ. ಮೇಧಾ ಪಾಟ್ಕರ್ ಅವರು ಮುಂಚೂಣಿ ವಹಿಸಿರ್ತಕ್ಕಂಥ ಹೋರಾಟ ಅಂದ್ರೆ ನರ್ಮದಾ ಬಚಾವ್ ಹೋರಾಟ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಬಿಡಿಸ್ಕೊತ ಬಂದೀವಿ. ಇನ್ನೊಂದಷ್ಟು ಎರಡು ಅಥವಾ ಮೂರು ತರಗತಿಗಳನ್ನ ಪರಿಸರ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳ ಮೇಲೆ ತರಗತಿಗಳನ್ನ ಮಾಡ್ಕೊತ ಹೋಗೋಣ. ಓಕೆ, ಮತ್ತೆ ಮುಂದಿನ ತರಗತಿಗಳಲ್ಲಿ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ ಮತ್ತು ನಮಸ್ಕಾರಗಳು.